Honnavara ದ ಎಸ್ಡಿಎಂ ಕಾಲೇಜಿನಲ್ಲಿ ಶ್ರೀ ಕ್ಷೇತ್ರ ಧರ್ಮಸ್ಥಳ ಗ್ರಾಮಾಭಿವೃದ್ಧಿ ಯೋಜನೆ ಹಾಗೂ ವಿವಿಧ ಸಂಘ ಸಂಸ್ಥೆಗಳ ಆಶ್ರಯದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತನೇ ಮದ್ಯವರ್ಜನ ಶಿಬಿರದಲ್ಲಿ ಭಕ್ತಿ ಭಜನಾ ಸೇವೆ ನಡೆಯಿತು. ಒಂದು ವಾರಗಳ ಕಾಲ ನಡೆಯುವ ಈ ಮದ್ಯವರ್ಜನ ಶಿಬಿರದಲ್ಲಿ ಆರನೇ ದಿನದಂದು ಯೋಜನೆಯ ಹಡಿನ್ಬಾಳ್ ವಲಯದ ಜ್ಞಾನ ವಿಕಾಸ ಹಾಗೂ ಒಕ್ಕೂಟದ ಸದಸ್ಯರಿಂದ ಶ್ರಮದಾನ ಹಾಗೂ ಸಾಂಸ್ಕೃತಿಕ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಗಿತ್ತು. ದೇಶಭಕ್ತಿ ನೃತ್ಯ, ಕೋಲಾಟ ಮುಂತಾದ ಕಾರ್ಯಕ್ರಮಗಳು ಎಲ್ಲರ ಗಮನ ಸೆಳೆಯಿತು. ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದರನ್ನು ಒಳಗೊಂಡ ಹರಡಸೆಯ ನರಸಿಂಹನಾಯ್ಕ್ ತಂಡದವರಿಂದ ಸಂಜೆ ಭಕ್ತಿ ಭಜನಾ ಸೇವೆ ನಡೆಯಿತು. ರಾಜ್ಯ ಪ್ರಶಸ್ತಿ ವಿಜೇತ ಗಾಯಕ ಮಾರುತಿ ನಾಯ್ಕ ಕೂಜಳ್ಳಿ, ಮಾರುತಿ ನಾಯ್ಕ ಹಿರೇಬೈಲ್, ನಾಗರಾಜ್ ಮುಗೇರ್ ಭಜನಾ ಸಂಕೀರ್ತನೆ ಹಾಡಿದರು. ರಾಜ್ಯ ಪ್ರಶಸ್ತಿ ವಿಜೇತ ಕಲಾವಿದ ವಿಜಯ್ ಮಹಾಲೆ ಕುಮಟಾ ಕೀಬೋರ್ಡ್ ಸಾಥ್ ಹಾಗೂ ಸತೀಶ್ ಭಂಡಾರಿ ತಬಲಾ ಸಾಥ್ ನೀಡಿ ಸಹಕರಿಸಿದರು. ಭಜನೆಗೆ ಪೂರಕವಾದ ಶಿಬಿರಾರ್ಥಿಗಳ ಕುಣಿತ ಕಾರ್ಯಕ್ರಮದ ಮೆರುಗನ್ನು ಹೆಚ್ಚಿಸಿತು. ನಾಗರಾಜ್ ನಾಯ್ಕ್, Nudisiri news, Honnavara.